ಅವರು ನಿಮ್ ಮಕ್ಕಳು, ಶತ್ರುಗಳಲ್ಲ.
ನನಗೆ ಮಕ್ಕಳು ಇಲ್ಲ, ಶತ್ರುಗಳು ಇಲ್ಲ, ನನಗೂ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ ಅಂತ ನಿನಗೆ ಚೆನ್ನಾಗಿ ಗೊತ್ತು.
ಸಂಬಂಧ ಇಲ್ಲ ಅಂತ ಬಾಯಿನಲ್ಲಿ ಹೇಳಿದಾಕ್ಷಣ ರಕ್ತ ಸಂಬಂಧ ಕಡ್ದು ಹೋಗಲ್ಲ ರೀ. ಅವರು ನಮ್ಮ ಮಕ್ಕಳು, ನಮ್ ಜೊತೆಲೇ ಇರ್ಬೇಕು.
ಅದು ನನ್ನ ಕಡೆ ಉಸಿರಿರೋವರೆಗೂ ಸಾಧ್ಯವಿಲ್ಲ.
ದಯವಿಟ್ಟು ಹಾಗೆ ಹೇಳ್ಬೇಡ್ರಿ. ಅವ್ರಿಗೋಸ್ಕರ ಅಲ್ದಿದ್ರು ನಿಮ್ ಕಷ್ಟ ಸುಖದಲ್ಲಿ ಭಾಗಿಯಾಗಿರೋ ಈ ನಿಮ್ ಪಾರ್ವತಿಗೋಸ್ಕರನಾದ್ರೂ ಒಪ್ಕೊಳ್ರಿ.
ಬಾರು, ನಿನಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಆದ್ರೆ ಇದು ಮಾತ್ರ ಆಗಲ್ಲ, ಆಗಲ್ಲ, ಆಗಲ್ಲ.
ಯಾಕಾಗೋಲ್ಲ? ಇಷ್ಟು ದಿವಸ ನನ್ನ ಮಕ್ಕಳು ಎಲ್ಲೇ ಇದ್ರು ಚೆನ್ನಾಗಿದ್ದಾರೆ ಅನ್ನೋ ನಂಬಿಕೆಯಲ್ಲಿ ನಾನು ಅವ್ರ ಬಗ್ಗೆ ಯೋಚನೆ ಮಾಡಲಿಲ್ಲ. ಆದ್ರೆ ಇವತ್ತು ಅವ್ರ ಕಷ್ಟದಲ್ಲಿದ್ದಾರೆ, ಕಷ್ಟದಿಂದ ಕಂಗಾಲಾಗಿ ಕಣ್ಣೀರು ಸುರಿಸ್ತಿದ್ದಾರೆ. ಇಂಥ ಸಮಯದಲ್ಲಿ ಅಪ್ಪ ಅಮ್ಮ ನಾವು ಅವ್ರ ಕೈ ಬಿಟ್ಬಿಟ್ರೆ ಅವ್ರಿಗೆ ಯಾರು ದಿಕ್ಕು?
ಪಾರು, ಒಬ್ಬ ಮಗ ತನ್ನ ಹೆಂಡತಿ ಮಾತು ಕೇಳಿಕೊಂಡು ಅಪ್ಪ ಅಮ್ಮನ ಮನೆಯಿಂದ ಆಚೆಗೆ ತಳ್ದ. ಇನ್ನೊಬ್ಬ ಮಗ ತಾನು ಪ್ರೀತಿದ ಹುಡುಗಿಗೋಸ್ಕರ, ತನ್ನ ಮಾವನ ಆಸ್ತಿಗೋಸ್ಕರ ತಂದೆ ತಾಯಿ ಆಸೆಗೆ ಮಣ್ಣೆರಚಿ ಜೀವಂತವಾಗಿರುವಾಗಲೇ ಅವ್ರನ್ನ ಸಾಯಿಸಿ ಅವರಿಂದ ದೂರ ಹೋದ. ಇಂಥ ಮಹಾನುಭಾವರಿಗೆ ಈ ಮನೆಯಲ್ಲಿ ಜಾಗ ಕೊಡು ಅಂತೀಯಾ?
ಅವ್ರೇನೇ ಆದ್ರೂ ನಮ್ಮ ಮಕ್ಕಳು ನನ್ನ ಮರಿಬೇಡಿ. ಅವ್ರು ಚಿಕ್ಕವರಾಗಿದ್ದಾಗ ನಿಮ್ಮ ಎದೆ ಮೇಲೆ ಹತ್ತಿ ತುಳಿದಾಡಿದ್ದಾರೆ. ಅವತ್ತು ನೀವು ಕೋಪ ಮಾಡ್ಕೊಳ್ಳಿಲ್ಲ. ಇವತ್ತು ಹಾಗೆ ಅಂತ ತಿಳ್ಕೊಂಡು ಅವ್ರನ್ನ ಕ್ಷಮಿಸ್ಬಿಡ್ರಿ. ಏನ್ರಿ, ಎಷ್ಟೇ ತಪ್ಪು ಮಾಡಿದ್ರು ಕಣ್ಣೀರ್ ಸುರಿಸಿ ಪಶ್ಚಾತ್ತಾಪ ಪಟ್ರೆ ಆ ತಪ್ಪನ್ನ ಭಗವಂತ ಕ್ಷಮಿಸ್ಬಿಡ್ತಾನೆ.
ನಾನು ಆ ಭಗವಂತ ಅಲ್ಲ.
ನೀವು ಆ ಭಗವಂತ ಅಲ್ಲದೆ ಇರಬಹುದು, ಆದ್ರೆ ಮನಸ್ಸಿರೋ ಒಬ್ಬ ಮನುಷ್ಯ. ಅವತ್ತು ನೀವೇ ಹೇಳಿದ್ರಿ, ಪಾರು ನಿನಗೋಸ್ಕರ ಏನಾದ್ರೂ ಕೇಳು ಅಂತ. ಸಮಯ ಬರ್ಲಿ ಕೇಳ್ತೀನಿ ಅಂದಿದ್ದೆ. ಇವತ್ತ ಸಮಯ ಬಂದಿದೆ. ಈ ತಾಯಿ ಮಡಿಲ್ನ ಬರೆದು ಮಾಡ್ಬೇಡ್ರಿ. ನನ್ನ ಮಕ್ಕಳಿಗೆ ನನ್ನ ಜೊತೆ ಇರೋಕೆ ಅವಕಾಶ ಮಾಡ್ಕೊಡ್ರಿ. ನಿಮ್ದಮ್ಮಯ್ಯ ಅಂತೀನ್ರಿ, ನನ್ನ ಮಕ್ಕಳಿಗೆ ನನ್ನ ಜೊತೆ ಇರೋಕೆ ಅವಕಾಶ ಮಾಡ್ಕೊಡ್ರಿ.
ಹಲೋ.
ಹಲೋ, ನಾನು ರೀ. ನಡರಾತ್ರಿ ಆಯ್ತು. ನಿಮ್ಮ ಆಫೀಸಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಪಾರ್ವತಿ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ನಡೀತಾ ಇದೆ, ದಯವಿಟ್ಟು ನಾನು ಡಿಸ್ಟರ್ಬ್ ಮಾಡಬೇಡ. ನಾನಿವತ್ತು ಬರೋಕ್ಕಾಗಲ್ಲ. ಏನ್ ಪಾರು, ಈ ಮಳೆಗಾಳಿ ಇಲ್ಲಿಗೆ ಯಾಕೆ ಬಂದೆ?
ಹೃದಯದಲ್ಲಿದ್ದಿರೋ ಬಿರುಗಾಳಿಲಿ ಹೊರಗಿನ ಮಳೆ ಗಾಳಿ ನನ್ನ ಗಮನಕ್ಕೆ ಬರ್ಲಿಲ್ಲ. ನಾಲ್ಕು ದಿವಸ ಮನೆಗೆ ಯಾಕೆ ಬರ್ಲಿಲ್ಲ?
ತುಂಬಾ ಕೆಲಸ ಆಯ್ತು.
ಏನ್ ಕೆಲ್ಸ? ಮನಸ್ಸನ್ನ ಹ್ಯಾಕ್ ಕಠಿಣ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ರಾ? ನನ್ನವರು ತನ್ನವ್ರನ್ನ ಹ್ಯಾಕ್ ದೂರ ಮಾಡೋದು ಅಂತ ಚಿಂತೆ ಮಾಡ್ತಾ ಇದ್ರಾ? ಏನ್ರಿ, ನಿಮ್ ಮಕ್ಕಳ ಮೇಲೆ ನಿಮ್ಗೆ ಅಷ್ಟೊಂದು ಕೋಪನಾ?
ಪಾರು, ನಾನು ವಿನಾಕಾರಣ ಕೋಪ ಮಾಡ್ಕೊಳ್ಳಲ್ಲ ಅಂತ ನಿಂಗೆ ಗೊತ್ತಲ್ಲ?
ಗೊತ್ತು, ಅದಕ್ಕೆ ಸಂಕಟ ಪಡ್ತಾ ಇದ್ದೀನಿ. ಎಲ್ರ ಹಾಗೆ ನೀವು ಕೋಪ ಮಾಡ್ಕೊಳ್ಳೋ ಹಾಗಿದ್ರಿ, ರೇಗ್ತಾ ಇದ್ರಿ, ಮಿತಿ ಮೀರಿದ್ರೆ ಹೊಡಿತಾ ಇದ್ರಿ, ಆಮೇಲೆ ಎಲ್ಲ ಮರ್ತು ನಗ್ನಗ್ತಾ ಇರ್ತಿದ್ರಿ. ಈಗ ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ಸಾಧಿಸ್ತೀರಾ?
ಪಾರು, ಇಷ್ಟು ದಿನ ನನ್ನ ಜೊತೆಲಿದ್ದು ಇಷ್ಟೇನಾ ನನ್ನ ಅರ್ಥ ಮಾಡ್ಕೊಂಡಿರೋದು?
ಮನುಷ್ಯನ್ನ ಮನುಷ್ಯ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಕಣ್ರಿ. ಯಾವಾಗ ಅವನೇನಾಗ್ತಾನೆ, ಹೇಗೆ ಬದಲಾಗ್ತಾನೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಈಗ ನಿಮ್ಮನ್ನೇ ನೋಡಿ, ಹಿಂದೆಲ್ಲ ನೀವು ಒಂದು ಕ್ಷಣ ನನ್ನನ್ನು ಬಿಟ್ಟಿರ್ತಿರ್ಲಿಲ್ಲ. ಈಗ ನಾಲ್ಕು ದಿವಸದಿಂದ ಬೇಕು ಅಂತಾನೆ ನನ್ನಿಂದ ದೂರ ಇದ್ದೀರಾ.
ಇಷ್ಟಿನ ನಿಮಗೆ ನನ್ನ ಮೇಲಿರೋ ಪ್ರೀತಿ
ಪ್ರೀತಿ ಇದೆ ಅಂತ ನೀನ್ ಹೇಳ್ದಾಗೆಲ್ಲ ನಡ್ಕೊಳಕ್ಕಾಗಲ್ಲ. ನನಗೂ ಒಂದು ಮನಸ್ಸಿದೆ, ಮನಸ್ಸಾಕ್ಷಿ ಇದೆ.
ಮನಸ್ಸಾಕ್ಷಿ? ಆ ನಿಮ್ ಮನಸ್ಸು ಹೇಳ್ತಾ ಹೆತ್ತು ಮಕ್ಕಳನ್ನ ಹತ್ರ ಸೇರಿಸ್ಬೇಡ ಅಂತ, ಆ ನಿಮ್ ಮನಸ್ಸು ಹೇಳ್ತಾ ಕೈ ಹಿಡಿದು ಹೆಂಡತಿನ ಕಣ್ಣೀರ್ನಲ್ಲಿ ಕೈ ತೊಳೆಯೋ ಹಾಗೆ ಮಾಡಿ ನಿಮ್ ಪಾಡಿಗೆ ನೀವಿರು ಅಂತ, ಆ ನಿಮ್ ಮನಸ್ಸು ಹೇಳ್ತಾ ದೇವರು ಮಾಡಿರೋ ಸಂಬಂಧನ ಕಿತ್ತು ನಿಮ್ ಮನಸ್ಸನ್ನ ಕಲ್ ಮಾಡ್ಕೊ ಅಂತ.
ಪಾರು, ಯಾಕೆ ನಿನ್ನ ಮಾತಿಂದ ನನ್ನ ಚಿತ್ರಹಿಂಸೆ ಮಾಡ್ತಾ ಇದ್ದೀನಿ? ಪ್ರಪಂಚದಲ್ಲಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋದಕ್ಕೆ ಕಾನೂನಿದೆ, ಆದ್ರೆ ಹೆತ್ತ ತಂದೆಗೆ ದ್ರೋಹ ಮಾಡಿದ ಮಕ್ಕಳಿಗೆ ಶಿಕ್ಷೆ ಕೊಡೋಕೆ ಯಾವ ಕಾನೂನು ಇಲ್ಲ. ಕಾನೂನು ಇಲ್ಲ ಅಂತ ಅವ್ರು ತಪ್ಪಿಸ್ಕೋಬಾರ್ದು. ಅವ್ರು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಕೊಡ್ತಾ ಇದ್ದೀನಿ. ಇದು ತಪ್ಪಾ?
ತಪ್ಪು ಮಾಡಿದ ಮಕ್ಕಳನ್ನ ಶಿಕ್ಷಿಸೋದು ತಪ್ಪಲ್ಲ, ಆದ್ರೆ ಅವರ ತಪ್ಪನ್ನ ತಿದ್ದುಕೊಂಡು ಬದುಕೋಕ್ ದಾರಿ ಇಲ್ಲದೆ ದೇಹಿಂತ ಬಂದ ಮಕ್ಕಳನ್ನ ಕತ್ತಿಹಿಡಿದು ತಳ್ಳ ತಪ್ಪು. ಬನ್ನಿ ಮನೆಗೆ ಹೋಗೋಣ.
ಬರಲ್ಲ ಪಾರು, ನನ್ನ ಎದೆಯಲ್ಲಿ ಉರಿತಿರೋ ಬೆಂಕಿ ಆರಿ ತಣ್ಣಗಾಗಬೇಕು. ಅದು ತಣ್ಣಗಾದ ಮೇಲೆ ಮಾತ್ರ ಬರೋಕ್ ಸಾಧ್ಯ.
ಅದು ಯಾವತ್ತಿಗೂ ತಣ್ಣಗಾಗಲ್ಲ ರೀ. ನಿಮ್ಮ ಕೋಪ, ಹಠ, ಅಹಂಕಾರ ಎಲ್ಲ ಸೇರ್ಕೊಂಡು ತುಪ್ಪ ಸುರಿಸ್ತಾ ಇದೆ. ನಿಮ್ಮ ಹೃದಯದಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದೆ ಅಂದ್ರಲ್ಲ, ಹೃದಯ ಇದ್ರೆ ತಾನೇ ಹತ್ಕೊಂಡು ಉರಿಯೋಕೆ. ಅದು ಬರೀ ಕಲ್ಲು. ಆ ಕಲ್ಲಲ್ಲಿ ಪ್ರೀತಿ, ವಿಶ್ವಾಸ, ಮಮತೆ ಎಲ್ಲ ಸತ್ತು ಹೋಗಿದೆ. You are heartless, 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 you are heartless.
ನೀನು ಭವಾನಿ ಶಂಕರ್ನ ಅಪಾರ್ಥ ಮಾಡ್ಕೊಂಡಿದ್ಯಾ? ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಅವನ್ನ ಅರ್ಥ ಮಾಡ್ಕೊಳ್ದೇ ಇರ್ಬೋದು, ಆದ್ರೆ ಇಷ್ಟು ವರ್ಷ ಅವನಿಗೆ ನೆರಳಿಗೆ ನೆರಳಾಗಿ ನಿಂತ ಸಹಧರ್ಮಣಿ ನೀನು. ನೀನ್ ಹೀಗೆ ಅನ್ನಿಸು
ಇಲ್ಲ ರಮಣವ್ರೆ, ನಿಮ್ಮ ಹತ್ರ ಕೆಲಸ ಮಾಡ್ತಿದ್ದಿದ್ದು ಭವಾನಿ ಶಂಕರ್ ಅಲ್ಲ. ಹಣದ ಜೊತೆಗೆ ಅವರು ಬದಲಾಗ್ಬಿಟ್ಟಿದ್ದಾರೆ. ಮಕ್ಕಳನ್ನೇ ಅಲ್ಲ, ಕೊನೆಗೆ ನನ್ನ ಮರೆತು ಬಿಟ್ರು.
ಇಲ್ಲ, ಅವನು ಯಾರನ್ನೂ ಮರ್ತಿಲ್ಲ. ಹೆತ್ತ ಮಕ್ಕಳು ಅವನು ಮಾಡಿದ ದ್ರೋಹಕ್ಕಾಗಿ ಅವನು ಕಣ್ ತೆರೆಸೋಕೆ ಪ್ರಯತ್ನ ಪಟ್ಟರು. ಈ ಪ್ರಪಂಚದಲ್ಲಿ ಅವನು ಹೆಚ್ಚಾಗಿ ಪ್ರೀತಿಸೋದು ಯಾರನ್ನ ಗೊತ್ತಾ? ನಿನ್ನನ್ನೇ. ಆವತ್ತು ನಿನ್ ಕಣ್ಣೀರು ನೋಡ್ಲಾರ್ದೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ರಮೇಶನ ಜೈಲಿನಿಂದ ಬಿಡಿಸ್ದ.
ರಾಮಣ್ಣವ್ರೆ, ನೀವು ಹೇಳ್ತಾ ಇರೋದು ನಿಜನಾ?
ಹ್ಮ್
ರಮೇಶನ್ ಬಿಡಿಸಿದ್ದು ಅವರೇನಾ?
ಹೌದಮ್ಮ, ಖಂಡಿತವಾಗ್ಲೂ ಅವನೇ.
ಅಯ್ಯೋ ದೇವ್ರೇ, ನಾನೆಂತ ತಪ್ಪು ಕೆಲಸ ಮಾಡ್ಬಿಟ್ಟೆ. ಆವೇಶದಲ್ಲಿ ಅವ್ರನ್ನ ಏನೇನೋ ಅಂದ್ಬಿಟ್ನಲ್ಲ. ಹಲೋ,
ಅಪ್ಪಾಜಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ, ಬೇಗ ಬನ್ನಿ.
ಡಾಕ್ಟ್ರೇ,
I am sorry madam.
ನಿಮಗ್ ಹೃದಯ ಇಲ್ಲ ಅಂತ ನನ್ ದುಡ್ಡು ಕೇಳ್ಬಿಟ್ಟೆ ಅಂದ್ರೆ ನನ್ನನ್ನು ಕ್ಷಮಿಸ್ಬಿಡಿ, ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ನನ್ ಒಂಟಿಯಾಗಿ ಬಿಟ್ಟು ಹೋಗ್ಬೇಡಿ, ನನ್ನ ಒಂಟಿಯಾಗಿ ಬಿಟ್ಟು ಹೋಗ್ಬೇಡಿ.
ಪಾರು, ನನ್ನ ಸ್ವಯಾರ್ಜಿತವಾದ ಆಸ್ತಿಯ ಸಂಪೂರ್ಣ ಹಕ್ಕು ಬಾಧ್ಯತೆಗಳನ್ನು ನಿನಗೆ ಕೊಡುತ್ತಿದ್ದೇನೆ. ನನ್ನ ಪುತ್ರರಾದ ಚಿರಂಜೀವಿ ರಮೇಶ್ ಹಾಗೂ ಚಂದ್ರುವಿಗೆ ತಲಾ ಎರಡು ಲಕ್ಷ ರೂಪಾಯಿಗಳ ನಗದು ಹಣವನ್ನು ಕೊಡತಕ್ಕದ್ದು. ಇದು ನನ್ನ ಪುತ್ರರ ಮೇಲಿನ ಮಮತೆಗಿಂತ ನಿನಗೆ ಮನೋವೇದನೆ ಉಂಟಾಗದಿರಲಿ ಎನ್ನುವುದೇ ನನ್ನ ಉದ್ದೇಶ. ಇನ್ನು ನನ್ನ ಜೀವನದ ಮಹದಾಸೆಯಾಗಿ ಕಷ್ಟಪಟ್ಟು ಪವಿತ್ರ ಆಸೆಯಿಂದ ಕಟ್ಟಿದ ನಮ್ಮ ಮನೆ ಯಾವ ಕಾರಣಕ್ಕಾಗಿಯೂ ನಿಲ್ಲಕೂಡದು, ನಿರಂತರವಾಗಿ ಮುಂದುವರಿಯತಕ್ಕದ್ದು. ನನ್ನ ಆಸ್ತಿಗಳಿಂದ ಬರುವ ಆದಾಯವನ್ನು ನಮ್ಮ ಮನೆಯ ಕಾರ್ಯಕ್ರಮಗಳಿಗೆ ಉಪಯೋಗಿಸತಕ್ಕದ್ದು. ಈ ಕೆಲಸದಲ್ಲಿ ಬಾಲಣ್ಣನವರು ತಮ್ಮ ಸಂಪೂರ್ಣ ಸೇವೆಯನ್ನು ನೀಡುತ್ತಾರೆಂಬ ಭರವಸೆ ಇದೆ. ಪ್ರಪಂಚದಲ್ಲಿ ನನಗೆ ಬಂದ ಸ್ಥಿತಿ ಬೇರಾವ ತಂದೆಯರಿಗೆ ಬಾರದಂತೆ ತಮ್ಮ ಕಡೆಗಾಲದಲ್ಲಿ ಅವರು ನೆಮ್ಮದಿಯಾಗಿರಬೇಕೆಂಬುದೇ ನನ್ನ ಉದ್ದೇಶ. ಇನ್ನು ನನ್ನ ಹೆತ್ತ ಮಕ್ಕಳಿಗಿಂತಲೂ ಹೆಚ್ಚಾಗಿ ನಿಸ್ವಾರ್ಥದಿಂದ ಸೇವೆ ಮಾಡಿದ ನಂದೀಶನಿಗೆ ನನ್ನ ಕಾರ್ಖಾನೆಗಳ ಆಡಳಿತವನ್ನು ಕೊಡುತ್ತಿದ್ದೇನೆ. ಅವನೇ ನನ್ನ ಹೆತ್ತ ಮಗ. ನಾನು ಸತ್ತ ನಂತರ ನನ್ನ ದೇಹಕ್ಕೆ ನಂದೀಶನೇ ಬೆಂಕಿ ಇಡಬೇಕೆಂಬುದು ನನ್ನ ಅಂತಿಮ ಆಸೆ.
ಅಪ್ಪಾಜಿ, ಅಪ್ಪಾಜಿ, ಅಪ್ಪಾಜಿ. ಸಾವಿರ ಜನ್ಮ ಬರಲೇನು, ನೀನು ಇರುವಾಗ ನನಗೆ ಭಯವೇ, ನೀನು ಇರುವಾಗ ನನಗೆ ಭಯವೇ, ಎಂದೂ ಹೀಗೆ ನಗಬೇಕು, ನನ್ನ ಬಾಳಲ್ಲಿ ಆನಂದ ತರಬೇಕು, ಎಂದು ಜೊತೆಯಾಗಿ ನೀ ಹೀಗೆ ಇರಬೇಕು.